ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ.
ಅಗ್ರಿಕಲ್ಚರ್ ಓಡಿ ಆಗಿದೆ. ಅದರಲ್ಲಿ 4 ಕೋಟಿ ಮಾತ್ರ ಅಸಲು ಐತೆ, ಇನ್ನು 9 ಕೋಟಿ ಬಡ್ಡಿನೇ ಐತೆ. ಆದ್ದರಿಂದ ಇಂಥ ಅವಕಾಶ ರೈತರು ಸದುಪಯೋಗ ಮಾಡ್ಕೊಳ್ಳೇಬೇಕು. ಇಂಥ ಅವಕಾಶ ಯಾರಿಗೂ ಸಿಕ್ಕೋದಿಲ್ಲ. ಅವರ
ಈಗ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಂತ ಇದಕ್ಕೆ ಒಂದು ಕಾಯಕಲ್ಪವನ್ನು ಮಾಡಿ ಶಕ್ತಿಯನ್ನು ಕೊಟ್ಟಿದೆ. ಬಹುಶಃ ಈ ಬ್ಯಾಂಕ್ ಸ್ಥಾಪನೆ ಆದಂಥ ಉದ್ದೇಶ ಖಾಸಗಿಯವರ ಹತ್ರ, ಮಾರ್ವಾಡಿಯವರು ಅಂತ ಹೇಳಲ್ಲ, ಹಣ ಇರೋರು ಯಾರಾದರೂ ಹಣ ಇಟ್ಕೊಂಡು ಬಡವರಿಗೆ ಬಡ್ಡಿಗೆ ಕೊಟ್ಟು ಬಡ್ಡಿ ವಸೂಲು ಮಾಡ್ತಕ್ಕಂಥ ಕಾಲ ಇತ್ತು. ಅದಕ್ಕೆ ಅವರ ಸಂಕೋಲೆಯಿಂದ ಬಿಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಸಹಕಾರಿ ಬ್ಯಾಂಕ್ಗಳ ಮುಖಾಂತರ ಇವತ್ತು ಸಾಲ ಸೌಲಭ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ.
ಇವತ್ತು ನಮಗೆ ಷಡಕ್ಷರಿ ಸರ್ ಅವರು ನಿಮಗಿಲ್ಲ 1 ಕೋಟಿ ಇಲ್ಲ 3 ಕೋಟಿವರೆಗೆ ತಾವು ನಾನು ಸಾಲ ಸೌಲಭ್ಯ ಮಾಡ್ಕೊಂತಂದು ಹೇಳಿದ್ರು. ಸರ್, ನಮ್ಮಲ್ಲಿ ಜಾಸ್ತಿ ಮಿರ್ಚಿ ಬೆಳಿತಾರೆ. ಒಂದು ಎಕರೆಗೆ ಒಂದು 2-3 ಲಕ್ಷ, ಅಂದರೆ ಲಾಭ ಉಳಿದ್ರೆ 2-3 ಲಕ್ಷ ಲಾಭ ಅಂತೂ ತಗೊಂತಾರ. ಅದೇ ರೀತಿ ಅಂಜೂರ ಎಕ್ಸ್ಪೋರ್ಟ್ ಆಗ್ತಿದೆ ನಮ್ಗೆ ಎಲ್ಲಿಗೆ, ಹೈದರಾಬಾದ್ ಮತ್ತು ಆ ಕಡೆಗೆಲ್ಲ. ಅದೇ ರೀತಿ ತೈವಾನ್ ಪ್ಯಾರ್ಲ ಅಂದರೆ 99% ನೀರಾವರಿನೇ. ಅಂದರೆ ಆ ಲೆಕ್ಕದಲ್ಲಿ ನಮ್ಮ ಕಂಪ್ನಿ ಮತ್ತು kurugodu ರೈತರಿದ್ದಾರೆ. ಯಾಕಂದ್ರೆ ನಮ್ಮ ರೈತರ ಬಗ್ಗೆ ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ. ಯಾಕಂದ್ರೆ ಅನೇಕ ಬ್ಯಾಂಕ್ಗಳಲ್ಲಿ ಇವತ್ತೇನು ನಾವು ಸಾಲ ಸೌಲಭ್ಯ ಅಂತ ತಗೊಂತೀವಲ್ಲ, ಅದು ಎಷ್ಟಾದ್ರೂ ಕೂಡ ಹಿಂದಿರುಗಿಸ್ಕೊಡಂತ ಶಕ್ತಿ ನಮ್ಮ ರೈತರಿಗೆ ಇದೆ. ಹಾಗಾಗಿ ತಾವು ಒಂದು ಎರಡು ಬೇಡ ಸರ್, 5 ಕೋಟಿನ ಕೊಡ್ರಿ, ಅದು ನಾವು ಗ್ಯಾರಂಟಿ ಕೊಡ್ತೀವಿ ನಮ್ಮ ರೈತರ ಪರವಾಗಿ. 100ಕ್ಕೆ 100 ಸಾಲ ಸೌಲಭ್ಯ ನಿಮ್ಗೆ ಅದು ಹಿಂದಿರುಗಿಸೋಂಥ ಕೆಲಸ ನಾವು ಮತ್ತೆ ಅಧ್ಯಕ್ಷರು ಸೇರಿ ನಾವು ಮಾಡ್ಕೊಂತಂದು ಹೇಳಕ್ಕೆ ಇಷ್ಟಪಡ್ತೀನಿ ಹೇಳ್ತೀನಿ.
ಕೂಡ ನಮ್ಮ ಷಡಕ್ಷರಿ ಅಣ್ಣವರು ಹೇಳ್ತಿದ್ರು, ನಾವು ಸಾಲ ತಗೊಂಡಾಗೆ ಅದನ್ನ ಮರುಪಾವತಿ ಕರೆಕ್ಟಾಗಿ ಟೈಮಿಗೆ ಮಾಡಿದ್ರೆ ಬ್ಯಾಂಕ್ ಉಳಿಯುತ್ತೆ, ನಮ್ಮ ರೈತರು ಉಳಿತಾರೆ. ಯಾಕಂದ್ರೆ ಸ್ವಲ್ಪ ಕಷ್ಟಗಳಿಂದ ನಮ್ಮ ರೈತರು ಕಟ್ಟಿರಲ್ಲ, ಅದೇನೋ ಯಾರು ತಪ್ಪಲ್ಲ ಅಂತ ಹೇಳ್ತಿದ್ದೀನಿ. ಕಷ್ಟ ಇದ್ದಾಗ ಕಟ್ಟಿರೋ ನಮ್ಮ ಬ್ಯಾಂಕ್ ಕಡೆಯಿಂದ ಕೂಡ ಏನೇನು ಸಹಕಾರ ಮಾಡಬೇಕು, ನಮ್ಮ ಯಾರನ್ನ ಕಲೆಕ್ಷನ್ ಏಜೆಂಟ್ಗಳು ಬಂದಾಗ ಇಲ್ಲಪ್ಪ ರೈತರ ಹತ್ರ ಹೋದಾಗ ನಾವು ಬ್ಯಾಂಕಲ್ಲಿ ಪ್ರತಿನಿತ್ಯ ಮೀಟಿಂಗ್ ಮಾಡಿದಾಗ ನಾವೇನು ಹೇಳ್ತೀವಿ ಅಂತಂದ್ರೆ, ನೀವು ರೈತರ ಬಗ್ಗೆ ಪದೇ ಪದೇ ಪೀಡಿಸ್ಬೇಡ್ರಪ್ಪ. ಯಾಕಂದ್ರೆ ರೈತರು ಬಹಳ ಅವ್ರ ಎಂತ ನಿಯತ್ತ ಮನುಷ್ಯರಂದ್ರೆ ಕೈಯಲ್ಲಿ ದುಡ್ಡಿದ್ರೆ ನಾವು
ಏನ್ ತಗೊಂಡಿದ್ದ ಅಂತೇಳಿ ಒಂದು ಕಥೆಯನ್ನ ನಾನು ಕೇಳಿದ್ದೀನಿ, ಎಷ್ಟು ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ಈ ಹಣ, ಈ ಬ್ಯಾಂಕ್ಗಳು ಏನು ಅಂದ್ರೆ ಇದ್ದವರ ಇಲ್ಲದವರ ಮಧ್ಯೆ ಸೇತುವೆಯಾಗಿ ಕೆಲಸ ಮಾಡುವಂಥದ್ದು ಬ್ಯಾಂಕುಗಳು.
ಯಾರು ಹಣವಂತರಿದಾರೋ ಆ ಹಣವಂತರು ಕಾನೂನಿನ ವ್ಯಾಪ್ತಿಯಲ್ಲಿ ಬ್ಯಾಂಕಿಗೆ ಇಟ್ಟು ಆ ಹಣವನ್ನ ಇನ್ನೊಬ್ಬರಿಗೆ ಯಾರಿಗೆ ಇರಲ್ಲೋ ಕಾನೂನಾತ್ಮಕವಾಗಿ ಬಡ್ಡಿಯನ್ನು ಕೊಡುವಂತ ವ್ಯವಸ್ಥೆಯಲ್ಲಿ ಇದ್ದವರ ಇಲ್ಲದವರ ಮಧ್ಯವರ್ತಿಯ ಸೇತುವೆಯಾಗಿ ಬ್ಯಾಂಕುಗಳು ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ನೀವೆಲ್ಲ ಅಂತಿರ್ತೀರಿ, ಏ ತಾತ ಎಷ್ಟು ಪುರಾಣ ಹೇಳ್ತಾನಪ್ಪ, ಬಡ್ಡಿಯವ್ರು ಮಾಡ್ತಾನ ಅಂತ. ಅದೇ ಬ್ಯಾಂಕ್ನಾಗ ಇಟ್ಟೇವಂದ್ರೆ ಅಂತೀರಿ ನೀವು ಪದ. ಅದೇ 10 ಲಕ್ಷ ರೂಪಾಯಿ ನಾನು ಬ್ಯಾಂಕ್ನಾಗ ಇಟ್ಟರೆ ಯಾರು ಬಡ್ಡಿ ವ್ಯವಹಾರ ಅನ್ನಂಗಿಲ್ಲ, ಅಲ್ಲಿ ಬಡ್ಡಿ ಬರ್ತಿರ್ತದೆ. ಧರ್ಮದ ತಳಹದಿಯ ಮೇಲೆ, ಕಾನೂನಿನ ತಳಹದಿಯ ಮೇಲೆ ಕಣವಾಗಲಿ ಧನವಾಗಲಿ ಯಾವುದೇ ಆಗಲಿ ಕಾನೂನಿನ ವ್ಯಾಪ್ತಿ ಒಳಗಡೆ ಓಡಾಡ್ತಿತ್ತು ಅಂದ್ರೆ ಅದು ಭಯ ಇರಂಗಿಲ್ಲ. ಇಡೀ ಭಯ ಸಿಡಿ ಭಯ ಇರಬಾರ್ದು ಅಂದ್ರೆ ಹಣ ಏನಿರ್ಬೇಕು? ಬೆಡ್ರೂಮ್ನಾಗ ಇರಬಾರ್ದು, ಬ್ಯಾಂಕ್ನಾಗ ಇರ್ಬೇಕು. ಅಂತ ಹಣವನ್ನ 4 ಮಂದಿಗೆ ಉಪಯೋಗ ಆಗ್ಬೇಕು ಅಂತ ಹೇಳಿ ಬಹುಶಃ ಇದು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಈ ವ್ಯವಸ್ಥೆಯನ್ನ ನೀವು ಕಾಣ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಯಾಕಂದ್ರೆ ಅಲ್ಲಿ ಅದು ಯಾವುದೋ ಸ್ಕೋರ್ ಅಂತಾರೆ ಅದಕ್ಕೆ, ನೀವು ಸಿಬಿಲ್ ಸ್ಕೋರ್, ಆ ಸ್ಕೋರ್ ಇದ್ರೆ ಮಾತ್ರ ನಿಮಗೆ ಕಟ್ಟುವಂತ ವ್ಯವಸ್ಥೆ, ನಿಮ್ಮ ಮುಂದೆ ಕೊಡುವಂತ ವ್ಯವಸ್ಥೆ ಇರ್ತದೆ ಅಂತ ಕೇಳಿದೀನಿ ನಾನು. ಆದ್ರೆ ನನಗೆ ನಿಮ್ಮ ಲಕ್ಷ್ಮಿ ಬಹಳ ಪರಿಚಯ ಇಲ್ಲ. ನಮಗ ನಿಮ್ಮ ಲಕ್ಷ್ಮಿ ಬಗ್ಗೆ ಮಾತಾಡಂತ ಹಚ್ಚಿರಿ ಈ ವೇದಿಕೆಯಲ್ಲಿ. ಕರಾಗ್ರೆ ವಸತೆ ಲಕ್ಷ್ಮಿ, ಬೆರಳ ತುದಿಯಲ್ಲಿ ರಕ್ಕಿ, ಕರಮಧ್ಯೆ ಸರಸ್ವತಿ. ಸರಸ್ವತಿಯ ಮೇಲೆ ಹಾಕಿ ನಡೆದಾಡ್ಬೇಕು. ಮಧ್ಯವರ್ತಿ ಯಾರಿರ್ಬೇಕು? ಸರಸ್ವತಿ ಇರ್ಬೇಕು. ಆ ಸರಸ್ವತಿನ ಕಾಲು. ಕರಮೂಲೆ ಸ್ಥಿತಾ ಗೌರಿ, ಅದೇ ಆಧ್ಯಾತ್ಮದ ಧರ್ಮ. ವಿದ್ಯೆ, ಧರ್ಮ, ಹಣ. ಈ ಹಣ ಧರ್ಮದ ಮಧ್ಯೆ ವಿದ್ಯೆ, ವಿದ್ಯೆಯ ಮುಂದುಗಡೆ ಹಣ. ಇವು ಸರಿಯಾಗಿ ನಡೆದ್ರೆ ಜಗತ್ತು ರಾಮರಾಜ್ಯ ಆಗ್ತದೆ, ಸತ್ಯರಾಜ್ಯವಾಗ್ತದೆ. ಅದಕ್ಕೆ ಹೇಳ್ತಾರೆ, ಕ್ಷಣಶಃ ಕಣಶಶ್ಚೈವ ವಿದ್ಯಾ ಮರ್ತಂಚ ಸಾಧಯೇತ್. ಕ್ಷಣಗಳನ್ನ ಮತ್ತು ಕಣಗಳನ್ನ ಯಾರು ಸದುಪಯೋಗ ಪಡಿಸ್ಕೋತೀರೋ ಅವರು ಮಾತ್ರ ಈ ಜಗತ್ತನ್ನು ಬೆಳಗ್ತಾರೆ ಅಂತೆ. ಪ್ರಜಾಪ್ರಭುತ್ವ ಬಂದ ಮೇಲೆ ರಾಜ ಅರಮನೆಯಲ್ಲಿ ಹುಟ್ಟಂಗಿಲ್ಲ. ಅಂಬೇಡ್ಕರ್ ಅವರು ಹೇಳ್ತಾರೆ, ರಾಜ ಇನ್ನು ಮೇಲೆ ಅರಮನೆಗೆ ಹುಟ್ಟಂಗಿಲ್ಲ.